Tungabhadra ಡ್ಯಾಂನ ಕಾಲುವೆ ಗೇಟ್ ಇನ್ನೂ ಕೂಡ ದುರಸ್ತಿಯಾಗಿಲ್ಲ. ಮುನೀರಾಬಾದ್ನ ಪಂಪಾವನ ಸಂಪೂರ್ಣ ಜಲಾವೃತಗೊಂಡಿದೆ. ಗ್ರಾಮದ ಒಳಗೆ ನೀರು ನುಗ್ಗುತ್ತಾ ಇದೆ. ಜನರಲ್ಲಿ ಆತಂಕ ಶುರುವಾಗಿದೆ. Tungabhadra ಡ್ಯಾಂನ ಕಾಲುವೆ ಗೇಟ್ ದುರಸ್ತಿ ಮಾಡ್ತೀವಿ ಅಂತ ಹೇಳಿದ್ರು ತಕ್ಷಣದಲ್ಲೇ, ಆದ್ರೆ ದುರಸ್ತಿ ಆಗಿಲ್ಲ. ಇನ್ನೂ ಕೂಡ ಅಲ್ಲಿಂದ ನೀರು ಹೊರ ಹೋಗ್ತಾನೆ ಇದೆ. ಹಾಗಾಗಿ ಮುನೀರಾಬಾದ್ನ ಪಂಪಾವನ ಸಂಪೂರ್ಣ ಜಲಾವೃತಗೊಂಡಿದೆ. ಗ್ರಾಮದ ಒಳಗೆ ನೀರು ನುಗ್ತಾ ಇದೆ. ಜನರು ಆತಂಕಗೊಂಡಿದ್ದಾರೆ. ನಿನ್ನೆಯಿಂದ ನಿರಂತರವಾಗಿ ನೀರು ಹೊರ ಹೋಗ್ತಾ ಇದೆ. ಇಲ್ಲಿಂದ ಭಯದಿಂದ ಜನರು ಮನೆಗಳನ್ನ ಖಾಲಿ ಮಾಡ್ತಾ ಇದ್ದಾರೆ. ಡ್ಯಾಮ್ ಒಡೆದಿದೆ ಅನ್ನೋ ಒಂದು ವದಂತಿ ಜನರಲ್ಲಿ ಆತಂಕವನ್ನ ಹುಟ್ಟು ಹಾಕಿದೆ. Tungabhadra ಡ್ಯಾಂನ ಕಾಲುವೆಯ ಗೇಟ್ ಸ್ವಲ್ಪ ಬಿರುಕು ಬಿಟ್ಟಿದೆ ಅನ್ನುವಂಥದ್ದು ಆ ಆ ವಿಚಾರವನ್ನ ಡಿ ಸಿ ಕೂಡ ಹೇಳಿದ್ರು. ಹಾಗಾಗಿ ಅಲ್ಲಿಂದ ನೀರು ಹೊರ ಹೋಗ್ತಾ ಇರುವಂತದ್ದು, ಇದರಿಂದಾಗಿ ಅಲ್ಲಿ ಕೆಳಭಾಗದ ಗ್ರಾಮಗಳಲ್ಲಿ ಆತಂಕ ಮನೆ ಮಾಡಿದೆ. ಮುನಿರಾಬಾದ್ನ ಪಂಪಾವನ ಗ್ರಾಮದೊಳಗೆ ನೀರು ನುಗ್ಗಿಬಿಟ್ಟಿದೆ. ಅದನ್ನ ನೋಡಿ ಅಲ್ಲಿನ ಜನ ಸ್ವಲ್ಪ ಆತಂಕಗೊಂಡಿದ್ದಾರೆ. ಡಿ ಸಿ ಸ್ಥಳಕ್ಕೆ ಭೇಟಿ ಕೊಟ್ಟಿದ್ದಾರೆ. ಸೊ ಅದನ್ನ ಸರಿ ಮಾಡಿಸ್ತೀವಿ, ಸರಿ ಮಾಡಿಸೋದಕ್ಕೆ ಸಾಧ್ಯ ಇದೆ ಅದು ಅನ್ನೋಂಥದ್ದನ್ನ ಹೇಳಿದ್ದಾರೆ. ಆದ್ರೆ ಇನ್ನೂ ಕೂಡ ಪರಿಸ್ಥಿತಿ ಸರಿ ಹೋಗಿಲ್ಲ. ನಿನ್ನೆ Tungabhadra ಡ್ಯಾಮ್ ಒಡೆದಿದೆ ಅನ್ನುವಂತಹ ವದಂತಿ ಹಬ್ಬಿತ್ತು. ಈ ವದಂತಿ ಸುಳ್ಳು ಅಂತ ಹೇಳಲಾಗಿತ್ತು. ಆ ನಂತರ ಕಾಲುವೆಯ ಗೇಟ್ ಹತ್ರ ಸ್ವಲ್ಪ ಬಿರುಕು ಬಿಟ್ಟಿದೆ ಅಂತ ಹೇಳಲಾಗಿತ್ತು. ಅಲ್ಲಿಂದ ಹೊರಗಡೆ ಹೋಗ್ತಾ ಇದೆ ನೀರು. ಗ್ರಾಮಸ್ಥರು ಆತಂಕಗೊಂಡಿದ್ದಾರೆ, ಸುತ್ತಮುತ್ತಲ ಗ್ರಾಮಸ್ಥರು. ಇನ್ನಷ್ಟು ಅಪ್ಡೇಟ್ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ಬಸವರಾಜು ಫೋನ್ ಸಂಪರ್ಕದಲ್ಲಿದ್ದಾರೆ. ಬಸವರಾಜ್, ಏನಿದೆ ಸ್ಥಳದಲ್ಲಿ ಪರಿಸ್ಥಿತಿ? ಆ ಗೇಟ್ ಕಾಲುವೆ ಬಿರುಕನ್ನ ಸರಿ ಮಾಡ್ತೀವಿ ಅಂತ ಹೇಳಿದ್ರು, ಮಾಡಿದ್ರಾ? ಇನ್ನೂ ಯಾಕೆ ಮಾಡಿಲ್ಲ ಮಾಡಿಲ್ಲ ಅಂದ್ರೆ ಏನಿದೆ ಪರಿಸ್ಥಿತಿ?
ಶ್ರೀಲಕ್ಷ್ಮಿ, ಏನು ಅಂತ ಹೇಳಿದ್ರೆ ನಿನ್ನೆ ದಿನ Tungabhadra ಜಲಾಶಯದ ಎಡದಂಡೆ ಮೇಲ್ಮಟ್ಟದ ಕಾಲುವೆಯ ಒಂದು ಗೇಟ್ ದುರ ಡ್ಯಾಮೇಜ್ ಆಗಿದೆ ಅಂತ ಜಿಲ್ಲಾಧಿಕಾರಿಗಳು ತಿಳಿಸಿದ್ರು. ಆ ಕಾರಣಕ್ಕಾಗಿನೇ ಆ ಡ್ಯಾಮೇಜ್ ನಿಂದ ಭಾಗದಿಂದ ನೀರು ಹೊರ ಹೋಗ್ತಾ ಇದೆ. ಹತ್ತಿರದಲ್ಲಿರುವಂತಹ ಪಂಪಾವನ ಕೂಡ ಮುಳುಗಡೆಯಾಗಿದೆ. ಈಗ ಇವತ್ತಿನ ಅಪ್ಡೇಟ್ಸ್ ಏನು ಅಂತ ಹೇಳಿದ್ರೆ, ಪಂಪಾವನದಿಂದ ನೀರು ಮುನಿರಾಬಾದ್ ಗ್ರಾಮದೊಳಗೆ ನುಗ್ತಾ ಇದೆ. ಹೀಗಾಗಿ ಮುನಿರಾಬಾದ್ನ ಗ್ರಾಮಸ್ಥರೆಲ್ಲ ಆತಂಕಕ್ಕೊಳಗಾಗಿದ್ದಾರೆ. ಇದನ್ನ ದುರಸ್ತಿ ಮಾಡುವಂತ ಕಾರ್ಯ ನಿನ್ನೆಯಿಂದನೇ ಕೂಡ ನಡೀತಾ ಇದೆ. ನಿನ್ನೆ ಮೊದಲನೇ ಹಂತವಾಗಿ ಏನು ತಾತ್ಕಾಲಿಕವಾದಂತಹ ಪ್ರತ್ಯೇಕ ಹೊಸ ಒಂದು ಪ್ಲೇಟ್ ನ ಅಳವಡಿಸಿದ್ರು, ಅದು ಕೂಡ ಆ ನೀರಿನ ರಭಸಕ್ಕೆ ಕೊಚ್ಕೊಂಡು ಹೋಯಿತು. ಆನಂತರ ಎರಡನೇ ಹಂತವಾಗಿ ಮರಳಿನ ಚೀಲಗಳನ್ನ ಆ ಡ್ಯಾಮೇಜ್ ಭಾಗಕ್ಕೆ ಹಾಕುವಂತ ಪ್ರಯತ್ನ ಮಾಡಿದ್ರು, ಅದು ಕೂಡ ಯಶಸ್ವಿ ಆಗ್ಲಿಲ್ಲ. ಹೀಗಾಗಿ ನಿನ್ನೆಯಿಂದನೂ ಕೂಡ ಮತ್ತೆ ತಜ್ಞರನ್ನ ಕರೆಸುವಂತ ಪ್ರಯತ್ನ ನಡೀತಾ ಇದೆ. ಬಹುಶಃ ಇವತ್ತು ಬೇರೆ ಭಾಗದಿಂದ ತಜ್ಞರು ಬಂದು ಅದನ್ನ ದುರಸ್ತಿ ಕಾರ್ಯ ಮಾಡಲಿದ್ದಾರೆ. Srilakshmi.
Okay, thank you Basavaraju ಡೀಟೇಲ್ಸ್ಗಾಗಿ.
ದುರಸ್ತಿ ಕಾರ್ಯ ಇನ್ನೂ ಕೂಡ ಮುಗ್ದಿಲ್ಲ. ಅಲ್ಲಿ ಚಿಕ್ಕ ಬಿರುಕು ಬಿಟ್ಟಿತ್ತು ಅಂತ ಹೇಳಲಾಗಿದೆ ಕಾಲುವೆ ಹತ್ರ, ಗೇಟ್ ಬಳಿ. ಸೊ ಅದನ್ನ ಸರಿ ಮಾಡುವಂತಹ ಒಂದು ಕಾರ್ಯ ಇನ್ನಷ್ಟೇ ನೆರವೇರಬೇಕಾಗಿದೆ. ತಜ್ಞರು ಬಂದು ಅದನ್ನ ಮಾಡಬೇಕಾಗಿದೆ. ಹಾಗಾಗಿ ನೀರು ಹೊರ ಹೋಗ್ತಾನೆ ಇದೆ. ಆದ್ರೆ ಕೆಳಭಾಗದ ಗ್ರಾಮಸ್ಥರಿಗೆ ಮಾತ್ರ ಆತಂಕ ಉಂಟಾಗಿದೆ. ಇನ್ನು ಮಹಾಪ್ರವಾಹದಿಂದ ಉಕ್ಕಿ ಹರಿತಾ ಇರ್ತಕ್ಕಂತಹ ಮಲಪ್ರಭಾ ಪ್ರವಾಹದಿಂದ ಸಾವಿರಕ್ಕೂ ಹೆಚ್ಚು ಮನೆಗಳು ನೆಲಸಮ ಆಗಿದೆ. ಈಗ ಅಂತೂ ಒಂದು ಸ್ವಲ್ಪ ಮಟ್ಟಿಗೆ ಅಂದಾಜು ಸಿಗ್ತಾ ಇದೆ ಏನಾಗಿರಬಹುದು, ಎಷ್ಟರ ಮಟ್ಟಿಗೆ ಹಾನಿ ಆಗಿರಬಹುದು ಅನ್ನುವಂಥದ್ದು. ಕಳೆದ ಎಂಟತ್ತು ದಿನಗಳಲ್ಲಿ ಸಿಕ್ಕಾಪಟ್ಟೆ ಹಾನಿಯಾಗಿದೆ. ಅದರ ಅಂದಾಜು ಮಾಡೋದಕ್ಕೂ ಸಾಧ್ಯ ಆಗ್ತಾ ಇರ್ಲಿಲ್ಲ. ಒಂದು ಸಾವಿರ ಮನೆಗಳು ನೆಲಸಮ ಆಗಿದೆ ಗದಗ್ನಲ್ಲೇನೆ. ಗದಗದ ನರಗುಂದ ತಾಲೂಕಿನ ಕೊಣ್ಣೂರು ಗ್ರಾಮದಲ್ಲಿ ಈ ಘಟನೆ ನಡೆದಿದೆ. ರೋಣ ತಾಲೂಕಿನ ಹದಿನೈದಕ್ಕೂ ಹೆಚ್ಚು ಗ್ರಾಮಗಳಿಗೆ ತೀವ್ರ ಹಾನಿ ಉಂಟಾಗಿದೆ. ಕೆಸರು ಗದ್ದೆಯ ಹಾಗಾಗಿದ್ದಾವೆ ಮನೆಗಳು, ಆ ಅಲ್ಲಿರ್ತಕ್ಕಂಥ ಜಾಗ ಸ್ಥಳ ಎಲ್ಲವೂ ಕೂಡ. ಇನ್ನು ಅಳಿದುಳಿದ ಮನೆಗಳು ಕೂಡ ಬೀಳೋ ಭೀತಿಯಲ್ಲಿದ್ದಾವೆ. ಪ್ರವಾಹ ಕಡಿಮೆಯಾದರೂ ಕೂಡ ಜಿಲ್ಲಾಡಳಿತ ಇನ್ನು ತಿರುಗಿ ನೋಡಿಲ್ಲ. ಜಿಲ್ಲಾಡಳಿತದ ವಿರುದ್ಧ ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಮಲಪ್ರಭಾ ಹಾಗೂ ಬೆಣ್ಣೆಹಳ್ಳ ಪ್ರವಾಹಕ್ಕೆ ಗ್ರಾಮಸ್ಥರು ನಲುಗು ಹೋಗಿದ್ದಾರೆ. ನೋಡಿ, ಪ್ರವಾಹ ಇಳಿದಿದೆ, ಆದ್ರೆ ಪರಿಸ್ಥಿತಿ ಹೇಗಿದೆ ಅಂತ ಸಂಪೂರ್ಣ ಕೆಸರು ಗದ್ದೆಯ ಆಗಿದೆ. ಈ ನೀರು ಆರೋದಕ್ಕೆ ಇನ್ನೂ ಸಾಕಷ್ಟು ದಿನಗಳು ಬೇಕಾಗತ್ತೆ. ನೀರು ಆರಿದ್ರು ಕೂಡ ಅಷ್ಟರಲ್ಲಿ ಮನೆಗಳು ಕುಸಿಯುವಂತ ಭೀತಿ ನಿರ್ಮಾಣ ಆಗಿದೆ. ರಸ್ತೆಗಳು ಕೊಚ್ಕೊಂಡು ಹೋಗಿದೆ. ಯಾವುದೇ ಮೂಲಭೂತ ಸೌಕರ್ಯಗಳು ಕೂಡ ಇಲ್ಲದೆ ಇರೋ ಸ್ಥಿತಿನಲ್ಲಿ ಗ್ರಾಮಗಳಿದ್ದಾವೆ. ರಸ್ತೆಗಳಿಲ್ಲ, ಮನೆಗಳು ಬೀಳ್ತಾ ಇರೋ ಸ್ಥಿತಿನಲ್ಲಿದ್ದಾವೆ. ಕಾಂಪೌಂಡ್ಗಳು ಕುಸಿದು ಬೀಳಬಹುದು. ಸಾರ್ವಜನಿಕ ಕಟ್ಟಡಗಳು, ಶಾಲೆಗಳು ಎಷ್ಟೊತ್ತಿಗೆ ಕುಸಿದು ಬೀಳ್ತಾವೋ ಗೊತ್ತಿಲ್ಲ. ಒಟ್ಟಾರೆ ಇಡೀ ಗ್ರಾಮ ಒಂದು ಕೆಸರು ಗದ್ದೆ ಹಾಗಾಗ್ಬಿಟ್ಟಿದೆ.